ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ಸ್ವಯಂ ತನಗೆ ಆತ್ಮದ ಬಾಧೆ ಆಗ್ತಿರ್ತಕ್ಕಂಥದ್ರ ಬಗ್ಗೆ ಆ ಮನುಷ್ಯನೇ ಸ್ವಯಂ ಪತ್ತೆ ಮಾಡಬಹುದು. ಅದ್ರ ಬಗ್ಗೆ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳಿಯೋಣ. ಯಾರಿಗಾದರೂ ಕೂಡ ತನ್ನ ಬಗ್ಗೆ ತಾನು ಆರೋಗ್ಯಪೂರ್ಣವಾಗಿರೋದ್ರ ಬಗ್ಗೆ ಖಚಿತತೆಗೆ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಶ್ರಮಿಸ್ತಾನೆ. ಯಾವಾಗ ಒಂದು ತನ್ನ ಅರಿವಿನ ಬಗ್ಗೆ, ಮನುಷ್ಯನಿಗೆ ದೇಹದ ಬಗ್ಗೆ, ಮಾತಿನ ಬಗ್ಗೆ, ಜೀವನದ ಬಗ್ಗೆ ಸಾಮಾನ್ಯ ಅರಿವು ಪ್ರಾರಂಭ ಆಗುತ್ತೆ. ಅಂತಹ ಸಂದರ್ಭದಲ್ಲೂ ಕೂಡ ಜೀವ ತನ್ನ ರಕ್ಷಣೆಗೆ ಸಂಬಂಧಪಟ್ಟಂತೆ ಕಾರ್ಯವನ್ನು ಮಾಡಿಯೇ ಮಾಡುತ್ತೆ. ಹಾಗಿದ್ದಾಗ ಈ ಆತ್ಮದ ಹಾವಳಿ ಆದಂತಹ ಪಕ್ಷದಲ್ಲಿ ಮನುಷ್ಯನ ದೇಹದಲ್ಲಿರುವ ಕಣ್ಣುಗಳು ಕೈಗನ್ನಡಿಯಂತೆ ಕಾರ್ಯವನ್ನು ಮಾಡ್ತಾವೆ. ಈ ಒಂದು ವಿಧಾನದಲ್ಲಿ ಯಾವುದೇ ಆತ್ಮದ ಸಮಸ್ಯೆಗಳು ಇದ್ದಂತಹ ಪಕ್ಷದಲ್ಲೂ ಅದಕ್ಕೆ ಕಾರಣ ಬೇರೆ ಏನು ಬೇಕಾದರೂ ಆಗಿರ್ಬೋದು. ಆತ್ಮದ ಸಮಸ್ಯೆ ಅಂದರೆ ಯಾವ ರೂಪದಲ್ಲಾದರೂ ಬಂದಿರಲಿ, ಫಾಲ್ತು ಆಗಿರ್ಬೋದು, ಹಾಗೆಯೇ ಜಾತಕ ದೋಷದ ಕಾರಣದಿಂದ ಅಥವಾ ತಂತ್ರಮಂತ್ರದ ಕಾರಣದಿಂದ, ಈ ಥರ ಯಾವುದೋ ಕಾರಣದಿಂದ ಏನೋ ಒಂದು ಇನೋವೇಷನ್ ಮಾಡಲಿಕ್ಕೆ ಹೋಗ್ತಾರೆ, ಪ್ರಯೋಗ ಮಾಡಲಿಕ್ಕೆ ಹೋಗ್ತಾರೆ, ಆ ಕಾರಣದಿಂದ ಆತ್ಮಗಳನ್ನು ದೇಹದಲ್ಲಿ ಸೇರ್ಪಡೆಗೊಳಿಸ್ಕೊಳ್ತಕ್ಕಂಥದ್ದು ಅಥವಾ ತೆಗಿತಕ್ಕಂಥದ್ದು, ಇಂಥ ಕಾರ್ಯಕ್ಕೆ ಏನೇ ಮಾಡಲಿಕ್ಕೆ ಹೋಗಲಿ, ಆ ಸಂದರ್ಭದಲ್ಲಿ ಒಬ್ಬ ಮನುಷ್ಯನಲ್ಲಿ ಆತ್ಮದ ಹಾವಳಿ ಎಷ್ಟರ ಮಟ್ಟಿಗಿದೆ, ಆ ಒಂದು ಜೀವ ಎಷ್ಟರ ಮಟ್ಟಿಗೆ ಈಗ ಜಾಗೃತಿ ಇದೆ ಅಥವಾ ಅಜಾಗೃತಿ ಇದೆ, ಬಾಧೆಗೊಳಗಾಗಿದೆ ಅಥವಾ ಬಾಧೆಗೊಳಗಾಗಿಲ್ಲ, ಇದ್ರ ಬಗ್ಗೆ ಪತ್ತೆಯನ್ನು ಮಾಡಬೇಕಂತಂದರೆ ಐಸ್ ಮೂಲಕ, ಅಂದರೆ ಕಣ್ಣುಗಳ ಮೂಲಕ ಆ ಮನುಷ್ಯನಲ್ಲಿ ಇರ್ತಕ್ಕಂಥ ಆತ್ಮಗಳಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇನಿದೆ ಆ ಒಂದು ಸಮಸ್ಯೆಯನ್ನು ನಾವು ಕಾಣ್ಬೋದು. ವಿಶೇಷವಾಗಿ ಒಂದು 2-3 ವಿಧಾನದಲ್ಲಿ ಕಣ್ಣುಗಳ ಮೂಲಕ, ಕಣ್ಣುಗಳ ಬಳಕೆ ಅಥವಾ ಆ ಕಣ್ಣುಗಳ ಪ್ರಯೋಗವನ್ನು ನೋಡುವ ಮೂಲಕ ಅಥವಾ ಗಮನಿಸುವ ಮೂಲಕ ಆ ಜೀವ ತನ್ನ ಬಗ್ಗೆ ತನ್ನ ಸ್ಥಿತಿಯನ್ನು ಅರಿಬಹುದು. ಉದಾಹರಣೆಗೆ, ಯಾವಾಗ ಜೀವ ತನ್ನ ಕಣ್ಣನ್ನು ತನ್ನ ಇಚ್ಛೆಯಂತೆ ಬಿಟ್ಟು ನೋಡಲು ಸಾಧ್ಯವಾಗುವುದಿಲ್ಲ. ಉದಾಹರಣೆಗೆ, ಯಾವುದೋ ಒಂದು ಮೈದಾನದಲ್ಲಿ ಅಥವಾ ಯಾವುದೋ ಒಂದು ಸ್ಥಳದಲ್ಲಿ ಅಥವಾ ತಮ್ಮ ಮನೆಯಲ್ಲಿಯೇ ಒಂದು ಟಿವಿಯನ್ನು ನೋಡ್ತಕ್ಕಂಥದ್ದಾಗಿರೋದು, ಈ ಥರ ಏನೇ ಒಂದು ವಸ್ತು ನೋಡ್ತಕ್ಕಂಥದ್ದಾಗಿರೋದು, ಆ ಸಂದರ್ಭದಲ್ಲಿ ತಾವು ಇಚ್ಛಿಸುವ ದೃಶ್ಯವನ್ನು ನೋಡಲು ಒಂದು ನಿಮಿಷದಲ್ಲಿ 3 ಸಾರಿ ಆಗಿರ್ಬೋದು, 6 ಸಾರಿ ಆಗಿರ್ಬೋದು ಅಥವಾ 2 ಸಾರಿ ಆಗಿರ್ಬೋದು. ಮನುಷ್ಯನಿಗೆ ಅಡಚಣೆ ಉಂಟಾದರೆ ಕಣ್ಣಿನ ರೆಪ್ಪೆಯನ್ನು ಮುಚ್ಚತಕ್ಕಂಥದ್ದು, ಬಿಡ್ತಕ್ಕಂಥದ್ದು ಇದು ಬೇರೆ. ಯಾವ ಸಮಯ ಅವಧಿಯ ಒಂದು ಕಣ್ಣುಗಳು ರೆಪ್ಪೆಯನ್ನು ತೆರಿತಕ್ಕಂಥದ್ದು ಮತ್ತು ಕಣ್ಣಿನ ರೆಪ್ಪೆಯ ಮೂಲಕ ಆ ಕಣ್ಣಿಗೆ ಬೇಕಾಗಿರ್ತಕ್ಕಂತಹ ಒಂದು ಶೈತಾಂಶವನ್ನು ಒದಗಿಸ್ತಕ್ಕಂಥದ್ದು, ರೆಪ್ಪೆಯನ್ನು ಮುಚ್ಚತಕ್ಕಂಥದ್ದು, ಈ ಕಾರ್ಯಗಳು ಸಹಜವಾಗಿ ಏನು ನಡೆಯುತ್ತೆ, ಆ ಸಹಜಕ್ಕೆ ವಿರುದ್ಧವಾಗಿ ಆ ಜೀವ ಕಣ್ಣು ಬಿಟ್ಟು ನೋಡಲಿಕ್ಕೆ ಆಗೋದಿಲ್ಲ ಅಥವಾ ಬಾಧೆಗೆ ಒಳಗಾಗುತ್ತೆ ಅಂದರೆ ನೀವು ಗಮನಿಸಿ, 100 ವರ್ಷದ ಆಯಸ್ಸಿಗೂ ಮಿಗಿಲಾಗಿ ಈ ದೇಹಕ್ಕೆ ಅನುಕೂಲವನ್ನು ಭಗವಂತ ಇಟ್ಟಿದ್ದಾನೆ, ಜೀವಿಸುವ ಎಲ್ಲ ಅವಕಾಶವನ್ನು ಇಟ್ಟಿದ್ದಾನೆ. ಅದರ ಮಧ್ಯಂತರದಲ್ಲಿ ಯಾವಾಗ ಕಣ್ಣುಗಳನ್ನು ಬಿಡಲು ಜೀವಕ್ಕೆ ಸಾಧ್ಯವಾಗುವುದಿಲ್ಲ, ಅದರಲ್ಲಿ ತನ್ನ ಇಷ್ಟದಂತೆ ಕಣ್ಣುಗಳನ್ನು ಬಿಡಲು ಸಾಧ್ಯವಾಗುವುದಿಲ್ಲ. ಆ ಸಂದರ್ಭದಲ್ಲಿ ತಿಳಿಯಿರಿ, ಆತ್ಮ ಆ ಮನುಷ್ಯನನ್ನು ಹಿಡಿತಕ್ಕೆ ತೆಗೆದುಕೊಂಡಿದೆ. ಅದು ಸ್ತ್ರೀ ಆಗಿರ್ಬೋದು, ಪುರುಷರಾಗಿರ್ಬೋದು. ಆ ಸಂದರ್ಭದಲ್ಲಿ ಏನು ಕಣ್ಣುಗಳನ್ನು ಬಿಡಲು ಸಾಧ್ಯ ಆಗೋದಿಲ್ಲ. ಆ ಸಂದರ್ಭದಲ್ಲಿ ಆತ್ಮ ಆ ಮನುಷ್ಯನನ್ನು ಹಿಡಿತಕ್ಕೆ ತಗೊಂಡಿದೆ. ಅದರಿಂದಾಗಿ ಒಳಗಡೆ ಆ ರೀತಿಯಾದಂಥ ಡಿಸ್ಟರ್ಬು ನಡೀತಾ ಇದೆ ಅಂತ ಅರ್ಥ ಆಗುತ್ತೆ. ಎರಡನೇ ವಿಧಾನದಲ್ಲಿ ಕಣ್ಣುಗಳಿಗೆ ಸಂಬಂಧಪಟ್ಟಂತೆ ಗಮನಿಸುವುದಾದಂತಹ ಪಕ್ಷದಲ್ಲಿ ಯಾವಾಗ ವಿಶೇಷವಾಗಿ ವಯಸ್ಸಿಗೂ ಮುಂಚೆ, ಸಮಯ ಅವಧಿ ಬರುವ ಮುಂಚೆ ಆ ಜೀವಕ್ಕೆ ದೃಶ್ಯಾವಳಿಗಳು ಕಾಣುವುದಿಲ್ಲ. ಕಣ್ಣು ಬ್ಲರ್ ಆಗ್ತಕ್ಕಂಥದ್ದು, ಕನ್ನಡಕ ಹಾಕುವಂಥ ಚಿಕ್ಕ ಚಿಕ್ಕ ವಯಸ್ಸಿಗೆ ಕನ್ನಡಕ ಹಾಕುವಂತೆ ಆಗ್ತಕ್ಕಂಥದ್ದು. ಅದಕ್ಕೆ ಏನೇ ಕಾರಣ ಇರಲಿ, ಫಿಸಿಕಲಿಗೆ ಸಂಬಂಧಪಟ್ಟಂತೆ ಡಾಕ್ಟರ್ಗಳು ಏನೇ ಕಾರಣವನ್ನು ಕೊಟ್ಟರೂ ಕೂಡ ಅದರಲ್ಲಿ ಜೀನ್ಸಲ್ಲಿ ಹಾಗಾಗಿದೆ, ಅವರ ಕುಟುಂಬದಲ್ಲಿ ಹೀಗಾಗಿತ್ತು, ಅದು ಹಿಂದಿಲಿಂದ ಬಂದಿತ್ತು ಅಂದರೆ ಹಿಂದಿಲಿಂದ ಆ ರೀತಿಯಾಗಿ ಆಗಿದೆ ಅಂತ ಅರ್ಥ ಆಗುತ್ತೆ. ಈ ಒಂದು ಕನ್ನಡಕದ ಸ್ಥಿತಿ ಮಕ್ಕಳಿಗಾಗಿರ್ಬೋದು, ದೊಡ್ಡವರಿಗಾಗಿರ್ಬೋದು, ಏನು ಪ್ರಾಪ್ತಿ ಆಗುತ್ತೆ. ಈಗ 100 ವರ್ಷದವ್ರನ್ನು ನೋಡಿ, ಕನ್ನಡಕ ಇಲ್ಲದೇನೆ ಶಿವಕುಮಾರ್ ಸ್ವಾಮೀಜಿ 104ನೇ ವರ್ಷದಲ್ಲಿ ಅವರು ಪೇಪರನ್ನು ಓದೋರು. ಸಭೆ ಸಮಾರಂಭಗಳಿಗೆ ಬಂದರೆ ಅವರು 104ನೇ ವರ್ಷದಲ್ಲಿ ಕನ್ನಡಕ ಇಲ್ಲದೆ ನ್ಯೂಸ್ ಪೇಪರನ್ನು ಓದೋದ್ರು, ಇಂಗ್ಲೀಷ್ ನ್ಯೂಸ್ ಪೇಪರನ್ನು ಓದ್ತಾ ಇದ್ದಿದ್ದು. ಆ ರೀತಿಯಾದಂಥ ದೃಷ್ಟಿ ಇರುತ್ತೆ ಮನುಷ್ಯನಿಗೆ. ಈಗಲೂ ಹಳ್ಳಿಗಾಡಿನಲ್ಲಿ ನೀವು ನೋಡಿದಂಥ ಹಳ್ಳಿ ಪ್ರದೇಶದಲ್ಲಿ, ಗ್ರಾಮೀಣ ಪ್ರದೇಶಗಳಲ್ಲಿ ನೀವು ನೋಡಿದ್ರೆ ಕಾಲಿಗೆ ಚಪ್ಪಲಿ ಇಲ್ಲದೆ, ಕೋಲನ್ನು ಹಿಡ್ಕೊಳ್ದೆ, ಊರುಗೋಲು ಇಲ್ಲದೆ, ಕಣ್ಣಿಗೆ ಯಾವುದೇ ಕನ್ನಡಕ ಇಲ್ಲದೆ ಸಹಜವಾಗಿ ದೃಶ್ಯಾವಳಿಯನ್ನು ನೋಡ್ತಾ ಇರ್ತಾರೆ. ಕಣ್ಣಿಗೆ ಬಾಧೆ ಆಗಿರೋದಿಲ್ಲ. ಅಂದರೆ ಒಂದು ಮನುಷ್ಯನೇ ಆ ನಿರ್ಮಾಣ ಅಷ್ಟು ಸಕಾರಾತ್ಮಕವಾಗಿ ಭಗವಂತ ಮಾಡಿದ್ದಾನೆ ಅಂತ ಅರ್ಥ. ಆ ರೀತಿಯಾಗಿ ಇಲ್ಲದಿದ್ದರೆ ಅಲ್ಲಿವರೆಗೆ ಬದುಕಲಿಕ್ಕಾಗೋದಿಲ್ಲ, ಆ ರೀತಿಯಾಗಿ ಸಹಜವಾಗಿ ಆರೋಗ್ಯಪೂರ್ಣವಾಗಿರ್ಲಿಕ್ಕಾಗೋದಿಲ್ಲ. ಈಗ ಅದರ ಮುಂಚಿತವಾಗಿ ಯಾರಿಗೆ ಕನ್ನಡಕ ಹಾಕುವ ಸಂದರ್ಭಗಳು ನಿರ್ಮಾಣ ಆಗ್ತವೆ, ಆ ಸಂದರ್ಭದಲ್ಲಿ ಗಮನಿಸಿ ಅನ್ಯ ಜೀವಗಳ ಹಾವಳಿ ಇದೆ ಎಂಬುದೇ ಅರ್ಥ. ಇಲ್ಲಪ್ಪ, ನನ್ನ ಮಗ ಚೆನ್ನಾಗಿ ಓದ್ತಾನೆ, ನನ್ನ ಮಗಳು ಚೆನ್ನಾಗಿ ಓದ್ತಾಳೆ, ಅದಕ್ಕೋಸ್ಕರ ಕಣ್ಣಿಗೇನೇ ಎಫೆಕ್ಟ್ ಆಗುತ್ತೆ ಅಂತ ಅದನ್ನು ಹಾಕ್ಸಿದ್ದೀವಿ, ಇದನ್ನು ಹಾಕ್ಸಿದ್ದೀವಿ ಅಂತ. ಅದರ ಅಗತ್ಯ ಏನಿರೋದಿಲ್ಲ. ಹಿಂದಿನ ಕಾಲದಲ್ಲಿ ಎಷ್ಟೆಷ್ಟು ಜನ ಪದವಿಯನ್ನು ಪಡೆದಿದ್ರು, ಬೇರೆ ಬೇರೆ ಎಷ್ಟೆಷ್ಟು ವಿಭಾಗಗಳಲ್ಲಿ ಕಾರ್ಯವನ್ನು ಮಾಡಿ ಪರಿಣಿತಿಯನ್ನು ಹೊಂದಿ ಪ್ರಗತಿಯನ್ನು ಹೊಂದಿ 70-80 ವರ್ಷಗಳಾದರೂ ಕೂಡ ಕನ್ನಡಕವನ್ನು ಹಾಕ್ತಾ ಇರಲಿಲ್ಲ, ಅಷ್ಟರ ಮಟ್ಟಿಗೆ ಓದ್ತಾ ಇದ್ರು. ಅಂದರೆ ದೇಹದ ಇಲ್ಲಿ ಕ್ಷಮತೆಯನ್ನು ನಾವು ಗಮನಿಸಬೇಕಾಗತ್ತೆ. ಯಾವುದೇ ವಿದ್ಯಾಭ್ಯಾಸದಲ್ಲಿ ಫಸ್ಟ್ ಪ್ಲೇಸ್ ಇರ್ಬೋದು ಅಥವಾ ಏನೇ ಇರ್ಬೋದು, ಆದರೆ ಆ ಕಣ್ಣಿಗೆ ಕನ್ನಡಕ ಎಂಬತಕ್ಕಂಥದ್ದು ಬಂತು ಅಂದರೆ ಶರೀರದ ದೃಷ್ಟಿಗೆ ಜೀವಕ್ಕೆ ಹಾನಿಯಾಗಿದೆ, ಆ ಜೀವಕ್ಕೆ ಅನ್ಯ ಆತ್ಮದ ದಾಳಿ ಅವಶ್ಯವಾಗಿದೆ ಎಂಬುದು ಅರ್ಥ. ನಂತರದಲ್ಲಿ ಮತ್ತೊಂದು ಅಂಶವನ್ನು ಕಣ್ಣಿನ ಮೂಲಕ ಗಮನಿಸುವುದಾದರೆ, ಯಾವಾಗ ಆ ಮನುಷ್ಯರ ಮುಖಕ್ಕಿಂತ ಆ ಮುಖದ ನರಗಳಿಗಿಂತ ಕಣ್ಣಿನ ನರ ದಪ್ಪ ಆಗಿರುತ್ತೆ, ಕಣ್ಣಿನ ಗುಡ್ಡೆಗಳು ಕಪ್ಪಾಗಿರ್ತವೆ, ಕಣ್ಣಿನ ಸುತ್ತಲೂ ಕೂಡ ಕಪ್ಪು ಮಸಿಯಾದಂತೆ ಆಗ್ತಕ್ಕಂಥದ್ದು, ಅಥವಾ ಕಣ್ಣುಗಳು ಒಳಗಡೆ ಹೋಗ್ತಕ್ಕಂಥದ್ದು, ಕಣ್ಣಿನಲ್ಲಿ ನೀರು ಬರ್ತಕ್ಕಂಥದ್ದು, ಕಣ್ಣು ಕೆಂಪಾಗ್ತಕ್ಕಂಥದ್ದು, ಕಣ್ಣಿನ ನರಗಳು ಊದ್ಕೊಳ್ತಕ್ಕಂಥದ್ದು, ಹಳದಿ ಆಗ್ತಕ್ಕಂಥದ್ದು, ಈ ರೀತಿಯಾದಂಥ ಸಂದರ್ಭಗಳು ಏನು ನಿರ್ಮಾಣ ಆಗತ್ತೆ. ಬೇಕಾದರೆ ನೀವು ರೋಗಗ್ರಸ್ತ ಜನರನ್ನು ನೀವು ನೋಡಿ, ಅದರಲ್ಲಿ ಆತ್ಮದ ಹಾವಳಿ ತುತ್ತಾಗಿರ್ತಕ್ಕಂಥವ್ರು ಕಣ್ಣು 1 ಇಂಚು ಒಳಗಡೆ ಹೋಗಿದೆ ಅಂತ. ಆ ರೀತಿಯಾಗಿ ಕಣ್ಣಿನ ಗುಡ್ಡೆಗಳು ತುಂಬ ಆಳವಾಗಿ ಹೋಗ್ಬಿಟ್ಟಿರ್ತವೆ. ಆದರೆ ಕಣ್ಣು ಒಳಗಡೆ ಕಣ್ಣಿನ ದೃಶ್ಯವನ್ನು ನೋಡ್ತಕ್ಕಂಥದ್ದು ಮಾತ್ರ ಊದ್ಕೊಂಡಿರುತ್ತೆ. ಈ ರೀತಿಯಾಗಿ ಊದಲಿಕ್ಕೆ ಕಾರಣ ಆ ಒಂದು ದೃಷ್ಟಿಯನ್ನು ತಮ್ಮ ಇಷ್ಟದಂತೆ ಯಾವ ದೇಹದಲ್ಲಿ ಜೀವಗಳು ಅಡಕವಾಗಿರ್ತವೆ, ಆತ್ಮಗಳು ಅಡಕವಾಗಿರ್ತವೆ, ಹಾನಿಕಾರಕ ಆ ಆತ್ಮಗಳು ಅವಶ್ಯಕತೆಗಿಂತ ಹೆಚ್ಚಿನದಾಗಿ ಕಣ್ಣುಗಳ ಪ್ರಯೋಗವನ್ನು ಮಾಡಿರ್ತಾವೆ. ಉದಾಹರಣೆಗೆ ನೀವು ಗಮನಿಸಿ, ಯಾರಾದರೂ ಮಲಗಿದ್ರೆ ಆ ಕಣ್ಣಿನ ಈ ಒಂದು ಬಿಂದುಗಳೇನಿದ್ದಾವೆ ಅವು ಸಾಮಾನ್ಯವಾಗಿ ಚಲಿಸ್ತಾ ಇರ್ತವೆ. ಯಾಕೆಂದರೆ ಮನುಷ್ಯ ಏನು ಸತ್ತೋಗಿರೋದಿಲ್ಲ, ಜೀವ ಇರುತ್ತೆ, ಸ್ವಪ್ನಗಳನ್ನು ನೋಡ್ತಾ ಇರುತ್ತೆ, ಆ ಸೂಕ್ಷ್ಮ ಶರೀರ ಯಾನ ಮಾಡ್ತಾ ಇರುತ್ತೆ, ಹಾಗೆ ಅವಚೇತನ ಮನಸ್ಸು ಸದಾ ಕಾರ್ಯವನ್ನು ಮಾಡ್ತಾ ಇರುತ್ತೆ. ಅದರಿಂದಾಗಿ ಕಣ್ಣುಗಳು ಯಾವಾಗಲೂ ಒಂದೇ ರೀತಿಯಾಗಿ ಸ್ಥಿರವಾಗಿರೋದಿಲ್ಲ, ಅವು ಚಲಿಸ್ತಾ ಇರ್ತಕ್ಕಂಥದ್ದಿರುತ್ತೆ. ಆದರೆ ಅವಶ್ಯಕತೆಗೆ ಮಿಗಿಲಾಗಿ ಯಾವಾಗ ಕಣ್ಣುಗಳು ಚಲಿಸ್ತಾ ಇರ್ತವೆ, ಹಗಲಾಗಿರ್ಬೋದು, ಇರುಳಾಗಿರ್ಬೋದು, ನಿದ್ರೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ವಿಶ್ರಾಂತಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಆಗ ಶಕ್ತಿಗಿಂತ ಅಧಿಕವಾಗಿ ಮಿಗಿಲಾಗಿ ಆ ಕಣ್ಣಿನ ದೃಶ್ಯದ ಬಳಕೆಯನ್ನು ಮಾಡ್ಕೊಳ್ತಕ್ಕಂಥದ್ದೇ ನೆಗೆಟಿವಿಟಿ ಆತ್ಮಗಳಿದ್ದಂಥ ಪಕ್ಷದಲ್ಲಿ. ಯಾವಾಗ ಮನುಷ್ಯ ಮಲಗಿದ್ದಂತಹ ಸಂದರ್ಭದಲ್ಲಿ ಆ ರೀತಿಯಾಗಿ ಕಣ್ಣುಗಳು ಹಾವು ಹರಿದಂತೆ ಆ ಕಡೆ ಈ ಕಡೆ ಓಡಾಡ್ತಾನೆ ಇರ್ತಾವೆ. ಅಂಥ ಸಂದರ್ಭದಲ್ಲಿ ಕಣ್ಣುಗಳ ಬಳಕೆಯನ್ನು ಅನ್ಯ ಜೀವಗಳು ಮಾಡ್ಕೋತಾ ಇದ್ದಾವೆ ಅಂತ ಅರ್ಥ. ಆ ರೀತಿಯಾಗಿ ಹಾನಿಕಾರಕವಾಗಿ ಕಣ್ಣುಗಳು ಆ ಕಡೆ ಈ ಕಡೆ ಈ ಕಡೆ ಸ್ವಪ್ನಗಳನ್ನು ಬೀಳ್ಸಿರ್ತಾವೆ. ಅಂದರೆ ಕೆಲಸ ಮಾಡ್ತಾ ಇದ್ದಾವಂತ ಅರ್ಥ, ತೊಂದರೆ ಕೊಡ್ತಾ ಇರ್ತಾ, ಹಾನಿಕಾರಕ ಸ್ವಪ್ನಗಳು, ಬೇರೆ ಬೇರೆ ರೀತಿಯಾದಂಥ ಭಯ ಹುಟ್ಟಿಸ್ತಕ್ಕಂಥ ಸ್ವಪ್ನಗಳು ಯಾವ್ಯಾವುದು ಅದ್ರ ಬಗ್ಗೆ ವಿವರಣೆ ಬೇರೆ ಸ್ವಪ್ನದ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಏನೇ ಸ್ವಪ್ನಗಳಾಗಿರ್ಬೋದು, ಅದು ಚಲಿಸುತ್ತೆ, ಜೀವ ಗಮನಿಸುತ್ತೆ, ಅದು ವಿಶ್ರಾಂತಿ ಏನು ಮಾಡುತ್ತೆ ಅಲ್ಲ, ದೇಹ ಮಾತ್ರ ವಿಶ್ರಾಂತಿಯಲ್ಲಿರುತ್ತೆ, ಜೀವ ವಿಶ್ರಾಂತಿಯಲ್ಲಿರಲ್ಲ. ಆ ಕಾರಣದಿಂದ ಏನಾಗುತ್ತೆ, ಅವಶ್ಯಕತೆಗೆ ಮಿಗಿಲಾಗಿ ಕಣ್ಣುಗಳು ಕಾರ್ಯವನ್ನು ಮಾಡುವ ಕಾರಣ ಆ ಕಣ್ಣಿನ ಗುಡ್ಡೆಗಳು ಏನು ಹೇಳ್ತವೆ, ಆ ಕಣ್ಣಿನ ಈ ಒಂದು ದೃಶ್ಯ ಬಿಂದು ಅದು ಊದಿಕೊಂಡಿರುತ್ತೆ. ನೀವು ರೆಪ್ಪೆಯನ್ನು ನೋಡಿದ್ರೆ ರೆಪ್ಪೆಗೆ ಹೋಲಿಸಿದರೆ ಅದು 100ರಲ್ಲಿ 75% ಕಣ್ಣಿನ ಗುಡ್ಡೆ, ಗುಡ್ಡೆ ಅಲ್ಲ, ಕಣ್ಣಿನ ಈ ಒಂದು ಮೂಲ ಬಿಂದು ಏನಿರ್ತವೆ ಅದು ಕಣ್ಣಿನ ಆಸುಪಾಸಿನ ರೆಪ್ಪೆಗಿಂತ 75% ಊದಿಕೊಂಡಿರ್ತವೆ.
ಆ ರೀತಿಯಾಗಿ ಊದಿಕೊಳ್ಳೋದಕ್ಕೆ ಕಾರಣ ಆತ್ಮದ ಹಾವಳಿ ಮತ್ತು ಅಧಿಕವಾಗಿ ಕಣ್ಣುಗಳನ್ನು ಬಳಸಿರೋ ಕಾರಣ. ಈಗ ನೀವು ಹೇಳ್ತೀರಾ, ಫೋನ್ ಅಧಿಕ ಬಳಸ್ತಾರೆ, ಲ್ಯಾಪ್ಟಾಪ್ ಅಧಿಕ ಬಳಸ್ತಾರೆ, ಬೇರೆ ಏನೋ ಕೆಲಸ ಮಾಡ್ತಾ ಇದ್ದಾರೆ, ಯಾವುದೋ ಒಂದು ಕ್ಯಾಮ್ರಾ ಅಧಿಕವಾಗಿ ಬಳಸ್ತಾರೆ, ಅದಕ್ಕೋಸ್ಕರ ಈ ರೀತಿಯಾಗಿ ಆಗಿದೆ. ಖಂಡಿತ ಆಗಿದೆ. ಅಂದರೆ ಅವಶ್ಯಕತೆಗಿಂತ ಮಿಗಿಲಾಗಿ ಅಧಿಕವಾಗಿ ಬಳಕೆ ಮಾಡಿದೆ ಅಲ್ವಾ? ಈಗ ಯಾವೊಬ್ಬ ಮನುಷ್ಯ ಇರ್ತಕ್ಕಂಥ 24 ಗಂಟೆಯಲ್ಲಿ ತನಗಿಂತ ಚೆನ್ನಾಗಿರ್ತಕ್ಕಂಥದ್ದು ಮತ್ತೇನಿದೆ, ತನಗಿಂತಲೂ ಮಿಗಿಲಾಗಿ ಮತ್ತೇನಿದೆ? ಅದಕ್ಕೋಸ್ಕರ ಆ ದೇಹಕ್ಕೆ ಸಂಬಂಧಪಟ್ಟಂತೆ ಜೀವ ವಿಶ್ರಾಂತಿಯನ್ನು ಕೊಟ್ಟೇ ಕೊಡುತ್ತೆ. ಆ ವಿಶ್ರಾಂತಿಯನ್ನು ಕೊಡದೆ ಅವಿರತ ಶ್ರಮವನ್ನು ಮಾಡಿ ಮನುಷ್ಯ ಅಂತೂ ಭೂಮಿ ಮೇಲೆ ಇರೋದಿಲ್ಲ. ಏನು ಸಂಪಾದನೆ ಮಾಡಿದ್ರು ಬಿಟ್ಟೇ ಹೋಗ್ತಾನೆ ಅಲ್ವಾ? ಆದಾಗ್ಯೂ ಕೂಡ ಜೀವ ಅಧಿಕ ಶ್ರಮ ಪಡುತ್ತೆ ಅಂದರೆ ಯಾರ್ದಾರು ಒತ್ತಡ ಇದ್ದೇ ಇರುತ್ತೆ. ಆ ರೀತಿಯಾಗಿ ಆ ಮನುಷ್ಯನಿಗೆ ಯಾವ ಒಂದು ಕರ್ಮಗಳಿಂದ ಸಕಾರಾತ್ಮಕ ಫಲ ಇಲ್ಲ, ಹಾನಿಕಾರಕ ಕರ್ಮಗಳು ಆ ಜೀವಕ್ಕೆ ಪ್ರಾಪ್ತಿಯಾಗ್ತವೆ. ಅಂತಹ ಕಾರ್ಯಗಳಲ್ಲಿ ಜೀವ ಅಧಿಕವಾಗಿ ತೊಡಗಿ ಕಣ್ಣುಗಳ ಬಳಕೆ ಮಾಡಿದ್ರೆ ಫೋನೇ ಆಗಿರ್ಬೋದು. ಈಗ ಫೋನ್ ನೋಡಿ ನೋಡಿ ಹಾಳಾಗಿರೋರು ಒಂದು ಕೋಟಿ ಕೋಟಿ ಜನ ಸಿಗ್ತಾರೆ. ಹಾಗಾಗಿ ಯಾವ ಹಾನಿಕಾರಕ ನೋಡಿ ಆ ಕಣ್ಣುಗಳನ್ನು ಬಳಸಿ ಒಳಗೆ ಅಡಗಿರ್ತಕ್ಕಂಥ ನಕಾರಾತ್ಮಕ ಆತ್ಮ ಜೀವ ಕಾರ್ಯವನ್ನು ಮಾಡಿರ್ತೋ ಆ ಸಂದರ್ಭದಲ್ಲಿ ಆ ಕಣ್ಣುಗಳ ದೃಶ್ಯವನ್ನು ನೀವು ನೋಡುವ ಮೂಲಕ, ಕನ್ನಡಿಯಲ್ಲೇ ನಿಮ್ಮನ್ನು ನೀವು ಚೆಕ್ ಮಾಡುವ ಮೂಲಕ, ಅಥವಾ ನೀವು ಧ್ಯಾನವನ್ನು ಮಾಡೋದಾದರೆ ಧ್ಯಾನದ ಮೂಲಕ ಕಣ್ಣುಗಳನ್ನು ಗಮನಿಸುವ ಮೂಲಕ, ನರಗಳೆಲ್ಲ ಕೂಡ ನೋವಿನಿಂದ ಕೂಡಿರ್ತಕ್ಕಂಥದ್ದು, ಹುಬ್ಬುಗಳು ನೋವಿನಿಂದ ಕೂಡಿರ್ತಕ್ಕಂಥದ್ದು, ಈ ಉಬ್ಬಿನ ಆಸುಪಾಸು ಎಲ್ಲ ಕೂಡ ನೋವಿನಿಂದ ಕೂಡಿರ್ತಕ್ಕಂಥದ್ದು, ಕಣ್ಣು ಕೆಂಪಾಗಿರ್ತಕ್ಕಂಥದ್ದು, ಹಳದಿ ಆಗಿರ್ತಕ್ಕಂಥದ್ದು, ಕಪ್ಪಾಗಿರ್ತಕ್ಕಂಥದ್ದು, ಕಣ್ಣಿನ ಸುತ್ತ ಕಪ್ಪಾಗ್ತಕ್ಕಂಥದ್ದು, ವಿಪರೀತವಾದಂಥ ಉರಿ ಬರ್ತಕ್ಕಂಥದ್ದಾಗಿರ್ಬೋದು, ವಿಪರೀತವಾಗಿ ಆ ಕಣ್ಣಿನಲ್ಲಿ ಪೇಯ್ನ್ ಕೂಡ ಆಗಿ ನೀರು ಬರ್ತಕ್ಕಂಥದ್ದಾಗಿರ್ಬೋದು. ಈ ರೀತಿಯಾದಂಥ ಎಲ್ಲ ಅಂಶಗಳೇನು ಕಾಣ್ತಾವೆ ಅದೆಲ್ಲವೂ ಕೂಡ ನೆಗೆಟಿವಿಟಿ ಆತ್ಮದ ಹಾವಳಿಯಿಂದ ಆ ರೀತಿ ಆಗಿರುತ್ತೆ. ನೀವು ಆಹಾರವನ್ನು ಹಾನಿಕಾರಕವಾಗಿ ತಿಂದು ಆ ರೀತಿಯಾಗಿ ಆಗಿದೆ ಅಂತೇಳಿ ಅದಕ್ಕೆ ತಿನ್ನೋದಕ್ಕೆ ಜೀವ ಹುಟ್ಟಿ ಬರ್ತಕ್ಕಂಥ ವಿಧಾನದಲ್ಲೇ ಅದನ್ನು ಅದು ಸ್ಕ್ಯಾನ್ ಮಾಡ್ಕೊಂಡು ಅದನ್ನು ತನ್ನನ್ನು ತಾನು ನೋಡಿಕೊಂಡು ತನ್ನ ಗುಣಮಟ್ಟ, ಜೀವನ ಸ್ಥಿತಿ ಎಲ್ಲವನ್ನೂ ಅರ್ಥ ಮಾಡ್ಕೊಂಡು ಬಂದಿರುತ್ತೆ. ಭೂಮಿ ಮೇಲೆ ಬಂದಮೇಲೆ ಯಾಕೆ ಅದು ಆ ಒಂದು ಆಹಾರ ಸೇವನೆ ಬಗ್ಗೆ ಗಮನವನ್ನು ಕೊಡೋದಿಲ್ಲ? ಸಕಾರಾತ್ಮಕವಾಗಿ ಅವಶ್ಯವಾಗಿ ಕೊಡುತ್ತೆ. ಆ ಆಹಾರ ಸೇವನೆಗೂ ಹಾನಿಯಾಗಿದೆ, ಅಡಚಣೆಗಳುಂಟಾಗಿ ಬಾಧೆಯನ್ನು ಕೊಡ್ತಕ್ಕಂಥ ಆಹಾರ ಸೇವನೆಯನ್ನು ಮಾಡಿದೆ ಅಂದರೆ ಜೀವ ಆ ಸಮಯಕ್ಕಾಗಲೇ ಹಾನಿಗೆ ಒಳಗಾಗಿದೆ, ಬಾಧೆಗೆ ಒಳಗಾಗಿದೆ ಎಂಬತಕ್ಕಂಥದ್ದು ಅರ್ಥ. ಯಾವಾಗ ಜೀವ ಜಾಗೃತಿ ಇರುತ್ತೆ, ಎಂತಹ ಆಹಾರವನ್ನು ಸೇವಿಸೋದಿಲ್ಲ. ನೀವು ಪತ್ತೆ ಇರ್ತಕ್ಕಂಥವ್ರು ನೋಡಿ, ದೇಹದ ಆರೋಗ್ಯ ಕಾಪಾಡ್ತಕ್ಕಂಥವ್ರು ನೋಡಿ, ಅವ್ರ ಮನೆಯಲ್ಲಿ ಏನೇ ಹಣ್ಣು, ತರಕಾರಿ, ಸಿಹಿ ತಿಂಡಿಗಳು ಏನೇ ಇದ್ರೂ ಮುಟ್ಟೋದಿಲ್ಲ. ಅಥವಾ ಹೊರಗಡೆ ಹೋದ್ರೂ ಕೂಡ ಸಾಕಷ್ಟು ಹಣ ಇದ್ರೂ ಕೂಡ ಅವ್ರು ಯಾವುದೇ ಕಾರಣಕ್ಕೂ ಏನನ್ನು ಸೇವನೆ ಮಾಡೋದಿಲ್ಲ. ಯಾಕೆಂದರೆ ಜೀವ ಜಾಗೃತಿ ಇರುತ್ತೆ, ನಾನು ಏನು ತಿನ್ನಬೇಕು ಏನು ತಿನ್ನಬಾರ್ದು ಅದನ್ನು ಆಯ್ಕೆ ಮಾಡ್ಕೊಳ್ಳುತ್ತೆ. ಈಗ ಒಂದು ಜೀವ ಆಯ್ಕೆ ಮಾಡ್ಕೊಳ್ಳೋದ್ರಲ್ಲಿ ತಿಂದು ಆ ರೀತಿಯಾಗಿ ಆಗಿದೆ ಅಂತ ಇಟ್ಕೊಳ್ಳಿ, ಯಾವುದೋ ಕಾರಣಕ್ಕೂ ಆಗಿದೆ, ಯಾವುದೋ ಕಾರಣಕ್ಕೆ ಆ ರೀತಿಯಾಗಿ ವ್ಯತ್ಯಾಸಕ್ಕೆ ಸಿಕ್ಕೊಳ್ಳೋದೇ ಆ ಜೀವ ಒಳಗಡೆ ಬಾಧೆಗೊಳಗಾಗಿದ್ರೆ, ಅನ್ಯ ಆತ್ಮಗಳ ದಾಳಿಗೆ ಒಳಗಾಗಿದ್ರೆ ಆಗ ಜೀವ ಈ ರೀತಿಯಾಗಿ ಸಿಲುಕೊಳ್ಳುತ್ತೆ. ಹೀಗೆ ತಮ್ಮನ್ನು ತಾವು ಪರೀಕ್ಷಿಸುವ ಮೂಲಕ ಕಣ್ಣಿನ ತಮ್ಮ ತಮ್ಮ ಕಣ್ಣುಗಳ ಈ ಒಂದು ದೃಶ್ಯ, ಈ ಸ್ಥಿತಿ, ಈ ಒಂದು ಕಣ್ಣನ್ನು ಬಿಡ್ತಕ್ಕಂಥದ್ದು ಆಗಿರ್ಬೋದು. ಹಾಗೆಯೇ ದೃಶ್ಯವನ್ನು ಯಾವಾಗ ನೋಡ್ತಕ್ಕಂಥ ಸಂದರ್ಭದಲ್ಲಿ ಕಣ್ಣುಗಳನ್ನು ಸಹಜವಾಗಿ ಬಿಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಪಕ್ಕ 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 ಬಲ್ಬ್ಗಳು ಪಕ್ಕ ಪಕ್ಕ ಅಂತವಲ್ಲ, ಆ ರೀತಿಯಾಗಿ ಚಲನೆಯಿಂದಾನೇ ಏನು ಕೂಡಿರ್ತಾವೆ, ನಿಶ್ಚಲ ಇರೋದಿಲ್ಲ, ನಿರ್ಮಲತೆ ಇರೋದಿಲ್ಲ, ನಿಶ್ಚಿಂತೆ ಇರೋದಿಲ್ಲ, ಶಾಂತಿ ಇರೋದಿಲ್ಲ ಕಣ್ಣುಗಳಲ್ಲಿ. ಅವಸರ, ಭಯ, ದುಃಖ, ಆತಂಕ ಇಂತಹ ಅಂಶಗಳನ್ನ ಕಣ್ಣಲ್ಲಿ ನಾವು ಕಂಡಂಥ ಪಕ್ಷದಲ್ಲಿ ಆ ಒಂದು ದೇಹದಲ್ಲಿ ಆತ್ಮದ ಹಾವಳಿ ಇದೆ ಎಂಬುದನ್ನು ಖಚಿತಪಡಿಸ್ಕೊಳ್ಬೋದು. ಹಾಗಾಗಿ ತಮ್ಮನ್ನು ತಾವು ಗಮನಿಸಿ, ಆ ಕಣ್ಣುಗಳ ಮುಖೇನ ಯಾವ ರೀತಿಯಾಗಿ ಕಣ್ಣಲ್ಲೂ ಎಚ್ಚರಾದ ಮಲಗಿ ಎದ್ದಂಥ ಸಂದರ್ಭದಲ್ಲಿ ಎಷ್ಟು ನಿಮಿಷಕ್ಕೆ ಕಣ್ಣು ಬಿಡಲು ಸಾಧ್ಯ ಆಗುತ್ತೆ, ಅಥವಾ ತಟ್ಟನೆ ಕಣ್ಣನ್ನು ಬಿಡಲಿಕ್ಕೆ ಸಾಧ್ಯ ಆಗುತ್ತಾ, ಅಥವಾ ಎಷ್ಟೊತ್ತಾದ್ರೂ ಕೂಡ ಕಣ್ಣು ಬಿಡಲಿಕ್ಕೆ ಆಗೋದಿಲ್ವ, ಒಂದು 5 ನಿಮಿಷ ಬೇಕೋ 10 ನಿಮಿಷ ಬೇಕೋ, ಹೀಗೆ ಎಷ್ಟು ಸಮಯಗಳನ್ನು ನೀವು ತಗೋತೀರಾ, ಅದರ ಆಧಾರದ ಮೇಲೆ ಕಣ್ಣಿಗೆ ಹಾನಿ ಇದೆ, ನಿಮ್ಮ ದೇಹದ ಜೀವಕ್ಕೆ ಹಾನಿ ಇದೆ ಅಂತ ಅರ್ಥ. ಅದು ಕ್ವಿಕ್ಕಾಗಿ ಕಾರ್ಯವನ್ನು ಮಾಡುತ್ತೆ ಅಂದರೆ ಜೀವ ಅಷ್ಟೇ ಚೇತರಿಕೆಯಿಂದ ಇದೆ ಅಂತ ಅರ್ಥ. ಏಕೆಂದರೆ ಈ ಕಣ್ಣುಗಳ ಮೂಲಕ ಇಡೀ ಲೋಕದಾದ್ಯಂತ ಕನೆಕ್ಟಿವಿಟಿಯನ್ನು ಹೊಂದಿರುತ್ತೆ. ಕೇವಲ ದೇಹ ಟರ್ನ್ ಆಗಿ ಸುತ್ತುವ ಕಾರಣಕ್ಕೆ ಇಡೀ ಲೋಕದೊಂದಿಗೆ ಕನೆಕ್ಟಿವಿಟಿಯನ್ನು ಇರುತ್ತೆ. ಕಣ್ಣು ಎಲ್ಲ ರೀತಿಯಾದಂಥ ದೃಶ್ಯ ಮಾಧ್ಯಮವನ್ನು ನೋಡ್ತಾ ಇರುತ್ತೆ. ಹಾಗಾಗಿ ಕಣ್ಣಿಗೆ ಅಡಚಣೆ ಆಯಿತು, ಕಣ್ಣು ಬಿಡಲಿಕ್ಕಾಗಲಿಲ್ಲ ಅಂದರೆ ಸರಿ ತಪ್ಪು ಜಡ್ಜ್ ಮಾಡಲಿಕ್ಕಾಗದೆ ಜೀವ ಹಾನಿಗೆ ಒಳಗಾಗುತ್ತೆ. ಈ ರೀತಿಯಾಗಿ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಬಹುದು ಮತ್ತು ಕಣ್ಣುಗಳ ಮುಖೇನ ತನ್ನ ಜೀವದ ಸ್ಥಿತಿ ಎಚ್ಚರವಾಗಿದೆಯೋ ಇಲ್ವೋ, ಹಾನಿಗೊಳಗಾಗಿದೆಯೋ ಹಾನಿಗೊಳಗಾಗಿಲ್ವೋ, ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಬೋದು. ಇಂಥ ಸಮಸ್ಯೆಗಳೇನಾರಿದ್ದಂಥ ಪಕ್ಷದಲ್ಲಿ ತ್ರಾಟಕ ಅಭ್ಯಾಸವನ್ನು ಮಾಡೋದ್ರಿಂದ ಸಹಕಾರಿಯಾಗುತ್ತೆ. ಆದರೆ ನಿಯಮಬದ್ಧವಾಗಿ ಅದನ್ನು ಮಾಡಬೇಕಾಗುತ್ತೆ. ಯಾವ್ಯಾವುದು ವಿಧಾನದಲ್ಲಿ ತ್ರಾಟಕ ಅಭ್ಯಾಸ ಮಾಡಬಾರ್ದು, ಅದರಿಂದನೂ ಕೂಡ ಆತ್ಮದ ಹಾವಳಿಯಾಗುವ ಸಾಧ್ಯತೆ ಇದೆ. ತ್ರಾಟಕ ಅಭ್ಯಾಸಕ್ಕೆ ಸಂಬಂಧಪಟ್ಟಂತೆ 2 ವಿಡಿಯೋಗಳಿದೆ, ವೀಕ್ಷಿಸಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ತಂದ ಪಕ್ಷದಲ್ಲಿ ಮಾಟ ಮಂತ್ರ ಮತ್ತು ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ, ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಆರ್ಡರ್ ಮಾಡ್ಬೋದು. ಇದೇ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಜಾತಕ ಪರಿಶೀಲನೆ ಮಾಡಿಸ್ಬೋದು, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರುವುದಿಲ್ಲ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.